ನಮಸ್ಕಾರ ಎಲ್ರಿಗೂ, gruhalaxmi yojana ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ಗೃಹಲಕ್ಷ್ಮಿಯರಿಗೂ ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರ ಕಡೆಯಿಂದನೇ ಈ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಇಲ್ಲಿ ಸಾಕಷ್ಟು ಜನ ನಮಗೆ gruhalaxmi yojana ಹಣ ಬಂದಿಲ್ಲ, ನಮಗೆ gruhalaxmi yojana ಹತ್ತನೇ ಕಂತಿನ ಹಣ ಬಂದಿಲ್ಲ, ಅಥವಾ ಏಳನೇ ಕಂತಿಂದ ನಮಗೆ gruhalaxmi yojana ಹಣನೇ ಬಂದಿಲ್ಲ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ರು. ಈಗ gruhalaxmi yojana ಜೊತೆಗೆ ಅನ್ನಭಾಗ್ಯ ಯೋಜನೆ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಐದು ಗ್ಯಾರಂಟಿಗಳಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನ್ ಗುಡ್ ನ್ಯೂಸ್ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ನೋಡಕ್ ಹೋಗ್ಬಿಡಿ, ಕೊನೆ ತನಕ ನೋಡಿ. ಅಂದ್ರೆ ಅದರಲ್ಲಿರೋ ಎಲ್ಲ ಇನ್ಫಾರ್ಮೇಶನ್ ನೀವು ತಿಳ್ಕೊಂತೀರಾ. ಅದಕ್ಕಿಂತ ಮುಂಚೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಎಲ್ಲರೂ ಕೂಡ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ಯಾಕಂದ್ರೆ ನೀವು ಕೂಡ ಪ್ರತಿಯೊಂದು ಲೈಕು ಹಾಗೆ ಪ್ರತಿಯೊಂದು ಸಬ್ಸ್ಕ್ರೈಬ್ ಇಂದ ನಮಗೆ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡಿ ನಿಮಗೊಂದು ಅಪ್ಡೇಟ್ನ ತಿಳಿಸಬಹುದಾಗಿರುತ್ತೆ. ಇವತ್ತಿನ ಸಭೆಯಲ್ಲಿ ಸಿ ಎಂ ಸಿದ್ದರಾಮಯ್ಯರು ಏನ್ ನಿರ್ಧಾರ ತೆಗೆದುಕೊಂಡಿದ್ದಾರೆ ಅಂತ ಸಾಕಷ್ಟು ಜನಕ್ಕೆ ಒಂದು ಕುತೂಹಲ ಇರುತ್ತೆ, ಮತ್ತೆ ಹಾಗೆ ಸ್ವಲ್ಪ ಜನಕ್ಕೆ ಡೌಟ್ ಕೂಡ ಇರುತ್ತೆ. ಇಲ್ಲಿ gruhalaxmi ಯೋಜನೆನ ಕಂಟಿನ್ಯೂ ಮಾಡೋ ಡಿಸಿಷನ್ ತಗೊಂಡಿದ್ದಾರಾ, ಅಥವಾ gruhalaxmi ಯೋಜನೆನ ಸ್ಟಾಪ್ ಮಾಡೋ ಡಿಸಿಷನ್ ತಗೊಂಡಿದ್ದಾರಾ, ಅಥವಾ ಐದು ಗ್ಯಾರಂಟಿಗಳ ಬಗ್ಗೆ ಏನ್ ಡಿಸಿಷನ್ ತಗೊಂಡಿದ್ದಾರೆ ಅಂತ ಸಾಕಷ್ಟು ಫಲಾನುಭವಿಗಳಿಗೆ ಒಂದು ಡೌಟ್ ಅನ್ನೋದಿರುತ್ತೆ. ಮೊದಲೇ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ತಾ ಇದ್ರು. ಅದನ್ನ ಏನಾದರೂ ತಲೆಯಲ್ಲಿ ಇಟ್ಕೊಂಡು gruhalaxmi ಯೋಜನೆಯನ್ನು ಮಾತ್ರ ಈಗ ಸ್ಟಾಪ್ ಮಾಡೋಣ, ಉಳಿದ ನಾಲ್ಕು ಯೋಜನೆಗಳನ್ನೆಲ್ಲ ಕಂಟಿನ್ಯೂ ಮಾಡೋಣ ಅಂತ ಏನಾದರೂ ಡಿಸಿಷನ್ ತಗೊಂಡಿದ್ರಂತ ಇದೇ ತರ ನಿಮ್ಮ ತಲೆಯಲ್ಲಿ ಸಾಕಷ್ಟು ಡೌಟ್ ಇರ್ಬೋದು. ಅದ್ರ ಬಗ್ಗೆನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಕಂಪ್ಲೀಟ್ ಆಗಿ ನೋಡಿ. ಇಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಗುಡ್ ನ್ಯೂಸ್ನೇ ಕೊಟ್ಟಿದ್ದಾರೆ. gruhalaxmi ಫಲಾನುಭವಿಗಳಾಗಿರ್ಬೋದು, ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಾಗಿರ್ಬೋದು, ಅಥವಾ ಐದು ಗ್ಯಾರಂಟಿಗಳ ಫಲಾನುಭವಿಗಳೇ ಆಗಿರ್ಬೋದು, ಎಲ್ರಿಗೂ ಕೂಡ ಸಿ ಎಂ ಸಿದ್ದರಾಮಯ್ಯ ಅವರು ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಸಭೆಯಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಈ ಐದು ಗ್ಯಾರಂಟಿಗಳನ್ನು ಕಂಟಿನ್ಯೂ ಮಾಡ್ತೀವಿ ಅನ್ನೋ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇದು ಎಲ್ಲಾ ಫಲಾನುಭವಿಗಳು ಒಂದು ಗುಡ್ ನ್ಯೂಸ್. ಮತ್ತೆ ಇಲ್ಲಿ gruhalaxmi yojana ಹಣ ಕೆಲವರಿಗೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ರು, ಇನ್ ಕೆಲವರಿಗೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೆ ಸಿ ಎಂ ಸಿದ್ದರಾಮಯ್ಯ ಅವರು gruhalaxmi yojana ಎಲ್ಲಾ ಫಲಾನುಭವಿಗಳಿಗೆ ಹಣ ಜಮಾ ಮಾಡಲು ಸಿ ಎಂ ಸಿದ್ದರಾಮಯ್ಯ ಅವರು ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಏನ್ ನಿರ್ಧಾರ ತೆಗೆದುಕೊಂಡಿದ್ದಾರೆ ಅಂದ್ರೆ, ಎಲ್ಲಾ ಜಿಲ್ಲೆಯ ಡಿ ಸಿಗಳಿಗೂ ಒಂದು ಆರ್ಡರ್ನ ಹಾಕಿದ್ದಾರೆ. ಆರ್ಡರ್ ಏನಂತಂದ್ರೆ, ನೀವು ನಿಮ್ಮ ಜಿಲ್ಲೆಯ ಗ್ಯಾರಂಟಿ ಯೋಜನೆಗಳ ಸಮೀಕ್ಷೆಯನ್ನು ಬೇಗ ಮುಗಿಸಿ ಅನ್ನೋ ಆರ್ಡರ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನೀವು ಇಲ್ಲಿ ಕೇಳ್ಬೋದು, ಈ ಗ್ಯಾರಂಟಿ ಸಮೀಕ್ಷೆ ಅಂದ್ರೆ ಏನು, ಯಾವ ರೀತಿಯಾಗಿ ಗ್ಯಾರಂಟಿ ಸಮೀಕ್ಷೆ ಮಾಡ್ತಾರೆ ಅಂತ. ಗ್ಯಾರಂಟಿ ಸಮೀಕ್ಷೆ ಅನ್ನೋದು ಏನು ದೊಡ್ಡ ಒಂದು ಜಾತಿಗೆ ಗಣತಿ ಟೈಪ್ ಏನಲ್ಲ, ಇದೊಂದು ಸಿಂಪಲ್ ಪ್ರೊಸೆಸ್. ಇಲ್ಲಿ ಎಲ್ಲಾ ಫಲಾನುಭವಿಗಳ ಮನೆ ಬಾಗಿಲಿಗೆ ಅಂಗನವಾಡಿ ಕಾರ್ಯಕರ್ತರು ಬಂದು ನಿಮ್ಮ ಎಲ್ಲಾ ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ನಿಮಗೆ ತಲುಪ್ತಾ ಇದಾವ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಯಾವ ಯೋಜನೆಯದು ನಿಮಗೆ ಪೆಂಡಿಂಗ್ ಉಳಿದಿದೆ, ಯಾವ ತಿಂಗಳಿನಿಂದ ಪೆಂಡಿಂಗ್ ಉಳಿದಿದೆ, ಇನ್ನು ಎಷ್ಟು ಹಣ ಬರುವುದು ಬಾಕಿ ಇದೆ, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇದೆಯೋ ಇಲ್ವೋ, ಇವೆಲ್ಲವನ್ನು ಒಂದು ಡಾಕ್ಯುಮೆಂಟ್ ಮಾಡಿ ಸರ್ಕಾರಕ್ಕೆ ಕಳಿಸುವುದು. ಇದೇ ಒಂದು ಗ್ಯಾರಂಟಿ ಸಮೀಕ್ಷೆ. ಈ ಸಮೀಕ್ಷೆನ ಎಲ್ಲರೂ ಬೇಗ ಬೇಗ ಮಾಡಿ ಅಂತ ಎಲ್ಲಾ ಜಿಲ್ಲಾ ಡಿ ಸಿಗಳಿಗೆ ಸಿ ಎಂ ಸಿದ್ದರಾಮಯ್ಯ ಅವರು ಆರ್ಡರ್ನ ಹಾಕಿದ್ದಾರೆ. ಒಂದ್ಸಲ ಇಡೀ ಕರ್ನಾಟಕ ತುಂಬಾ ಈ ಒಂದು ಗ್ಯಾರಂಟಿ ಸಮೀಕ್ಷೆ ಪೂರ್ಣಗೊಂಡ ನಂತರ ನಿಮ್ಮಲ್ಲಿರೋ ಎಲ್ಲಾ ಕನ್ಫ್ಯೂಷನ್ಸ್ಗಳು ಹಾಗೆ ಗೊಂದಲಗಳು ಕ್ಲಿಯರ್ ಆಗ್ತವೆ. ಯಾಕಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಅಂಗನವಾಡಿ ಕಾರ್ಯಕರ್ತರು ಬಂದಾಗ ಅವರು ಸಾಕಷ್ಟು ಕ್ವಶನ್ಗಳನ್ನ ಕೇಳ್ತಾರೆ. ನಿಮ್ಗೆ ಯಾವ ರೀತಿಯಾಗಿ ಸಮಸ್ಯೆ ಆಗಿದೆ, ನಿಮಗೆ ಯಾಕೆ gruhalaxmi ಹಣ ಅಥವಾ ಅನ್ನಭಾಗ್ಯ ಹಣ ಬರ್ತಾ ಇಲ್ಲ, ಅದರ ನಿಮ್ಮ ಡಾಕ್ಯುಮೆಂಟಲ್ಲಿ ಏನಾದರೂ ತಪ್ಪಾಗಿದೆಯಾ, ಇವೆಲ್ಲವನ್ನು ಕೂಡ ನೀವು ಅವ್ರ ಹತ್ರ ಕೇಳಿ ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ಕೋಬೋದು. ಅದಕ್ಕೋಸ್ಕರ ಸಿ ಎಂ ಸಿದ್ದರಾಮಯ್ಯ ಅವರು ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಒಂದು ಸೂಚನೆ ಕೊಟ್ಟಿದ್ದಾರೆ, ಬೇಗ ಬೇಗ ಈ ಗ್ಯಾರಂಟಿ ಯೋಜನೆಗಳ ಸಮೀಕ್ಷೆನ ಮುಗಿಸಿ ಅಂತ. ಯಾರಿಗೆಲ್ಲ ಇನ್ನು ಈ gruhalaxmi ಯೋಜನೆ ಹಣ ಆಗಿರಲಿ ಅಥವಾ ಅನ್ನಭಾಗ್ಯ ಯೋಜನೆ ಹಣ ಆಗಿರಲಿ, ಮತ್ತು ಇನ್ನು ಈ ಯುವಕರಿಗೆ ಯುವನಿಧಿ ಯೋಜನೆ ಹಣ ಆಗಲಿ ಹಣ ಆಗಿರಲಿ, ಯಾರಿಗೆ ಬಂದಿಲ್ಲವೋ ಯಾರು ಕೂಡ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಇನ್ನು ಸ್ವಲ್ಪ ದಿನದಲ್ಲಿ ಅಂದರೆ ಅತಿ ಶೀಘ್ರದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಅಂಗನವಾಡಿ ಕಾರ್ಯಕರ್ತರು ಬರ್ತಾರೆ. ಏನೊಂದು ಸಮಸ್ಯೆ ಆಗಿದೆ ಎಲ್ಲವನ್ನು ತಿಳ್ಕೊಂಡು ಅದಕ್ಕೊಂದು ಸೊಲ್ಯೂಷನ್ ಅನ್ನೋದನ್ನು ಕೊಟ್ಟು ನಿಮಗೆ ಹಣ ಬರುವ ಹಾಗೆ ಮಾಡ್ತಾರೆ. ಮತ್ತೆ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಐದು ವರ್ಷಗಳ ಕಾಲ ಈ ಒಂದು ಐದು ಗ್ಯಾರಂಟಿಗಳು ಮುಂದುವರಿಸ್ತೇವೆ ಅಂತ ಅವರು ಹೇಳಿದ್ದಾರೆ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲ ಫಲಾನುಭವಿಗಳಿಗೂ ಶೇರ್ ಮಾಡಿ. ಯಾಕೆಂದರೆ ಈ ವಿಡಿಯೋನ ನೋಡಿ ಅವರು ಖುಷಿ ಆಗ್ತಾರೆ. ಹಾಗೆ ಈ ವಿಡಿಯೋಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.